ಕೋಮು ಸೌಹಾರ್ದದ ನಂದಿಹಳ್ಳಿಯ ಕಂಟಿ ಬಸವೇಶ್ವರ ಜಾತ್ರೆ. ನಮಸ್ಕಾರ ವೀಕ್ಷಕರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಂದು ಹಡಗಲಿ ತಾಲೂಕಿನ ನಂದಿಹಳ್ಳಿಯಲ್ಲಿ ಕಂಟಿ ಬಸವೇಶ್ವರ ರಥೋತ್ಸವ ಜರುಗಲಿರುವ ಪ್ರಯುಕ್ತ ಚಿಕ್ಕದೊಂದು ಘಟನೆಯನ್ನು ಬಿತ್ತರಿಸಬೇಕಿದೆ. ಕೋಮು ಸಾಮರಸ್ಯದ ವಿದ್ಯಮಾನಗಳು ಅಪರೂಪವೆಂಬಂತ ದಿನಗಳಲ್ಲಿ ನಾವಿದ್ದೇವೆ. ವಿವಿಧ ಸಮುದಾಯಗಳ ಮಧ್ಯೆ ಕಂಡುಬರುತ್ತಿದ್ದ ಆತ್ಮೀಯತೆ, ಹೊಂದಾಣಿಕೆಯ ಸೌಹಾರ್ದ ಸಂಬಂಧಗಳು ಸಡಿಲಗೊಳ್ಳುತ್ತಿವೆ. ದ್ವೇಷ, ಅಸೂಯೆಗಳು ಹೊಗೆಯಾಡುತ್ತಿದೆ. ಸಂಘರ್ಷಗಳು ಯಾವಾಗ ಎಲ್ಲಿ ಭುಗಿಲೇಳುತ್ತವೋ ಎಂಬ ಆತಂಕಗಳು ಕಾಡುತ್ತಿರುತ್ತವೆ. ಮತಾಂಧತೆ, ಕಟ್ಟರ್ವಾದಗಳ ಕಿಡಿಗೇಡಿತನಗಳ ಆಟಾಟೋಪಗಳು ನಿತ್ಯದ ಸುದ್ದಿಗೆ ಸರಕಾಗುತ್ತಿವೆ. ಇವು ಒಂದು ರೀತಿಯ ಗಂಡಾಂತರದ ಮುನ್ಸೂಚನೆಗಳಂತೆ ಭಾಸವಾಗುತ್ತಿವೆ. ರಾಜಕೀಯ ಪಾರಮ್ಯ ಸಾಧಿಸುವ ಹಠದಲ್ಲಿ ಬದುಕುಗಳು ಛಿದ್ರಗೊಳ್ಳುತ್ತಿವೆ. ಹಾಗೆ ನೋಡಿದರೆ ನಮ್ಮ ಹಳ್ಳಿಗಳಲ್ಲಿ ಸಾಮರಸ್ಯದ ಒರತೆಗಳು ಬತ್ತಿಲ್ಲ. ಜಾತಿ ಭೇದಗಳಾಚೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ ಎಂಬ ಮನುಷ್ಯತ್ವದ ಕೊಂಡಿಗಳು ಬಲವಾಗಿಯೇ ಇವೆ ಎನ್ನಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಂಧುಗಳು ಸಹೋದರರಂತೆಯೇ ಬದುಕುತ್ತಿದ್ದಾರೆ. ನಾಳೆ ಅಂದರೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ಹಡಗಲಿ ತಾಲೂಕಿನ ನನ್ನ ಸ್ವಗ್ರಾಮ ನಂದಿಹಳ್ಳಿಯಲ್ಲಿ ಕಂಟಿ ಬಸವೇಶ್ವರ ರಥೋತ್ಸವ ಜರುಗಲಿದೆ. ಹಡಗಲಿಯಲ್ಲೊಂದು ಚಿಕ್ಕದೊಂದು ಹಣ್ಣಿನ ಅಂಗಡಿ ಇಟ್ಟುಕೊಂಡು ವ್ಯಾಪಾರ ಮಾಡುತ್ತಿರುವ you Hussain Sab ಎಂಬ ಮುಸ್ಲಿಂ ಸಮುದಾಯದ ಬಂಧುವೊಬ್ಬರು ಕಳೆದ ಎರಡು ಮೂರು ವರ್ಷದಿಂದ ಜಾತ್ರೆಗೆ ತನು ಮನ ಧನಗಳಿಂದ ದಾನ ಮಾಡುತ್ತಾ ಬರುತ್ತಿರುವುದು ವಿಶೇಷವೇ ಸರಿ. ಈ ವರ್ಷವೂ ಊಟದ ವ್ಯವಸ್ಥೆ, ದವಸ ಧಾನ್ಯಗಳನ್ನು ಉದಾರವಾಗಿ ನೀಡುವುದರ ಮುಖಾಂತರ ತಮ್ಮ ಶ್ರದ್ಧಾಭಕ್ತಿ ತೋರಿಸುತ್ತಾ ಬಂದಿದ್ದಾರೆ. ಅಂಗಡಿಯಲ್ಲಿ ಎಂಪಿ ಪ್ರಕಾಶರ ಫೋಟೋ ಹಾಕೊಂಡು ವ್ಯಾಪಾರದಲ್ಲಿ ತೊಡಗಿರುವ ಹುಸೇನ್ ಸಾಬ್ ಹಿಂದೂ ಮುಸ್ಲಿಂ ಸಾಮರಸ್ಯದ ಸಣ್ಣ ಸ್ಯಾಂಪಲ್. ಹಡಗಲಿಯ ಯಮನೂರ ಸ್ವಾಮಿಯ ಉರುಸ್ ಎಲ್ಲಾ ವರ್ಗದ ಜನರ ಸಾಮರಸ್ಯದ ಜಾತ್ರೆಯಾಗಿದೆ. ನಂದಿಹಳ್ಳಿ ಗ್ರಾಮದ ಮುಖಂಡರು ಸಹೋದರನೂ ಆಗಿರುವ ಅರುಣಿ ಬಸವರಾಜ್ ಸ್ವ ಆಸಕ್ತಿಯಿಂದ ಹುಸೇನ್ ಸಾಬ್ ಅವರನ್ನು ಮಾತಾಡಿಸಿ ಇಬ್ಬನಿ ನ್ಯೂಸ್ಗೆ ಕ್ಲಿಪ್ಪಿಂಗ್ ಕಳುಹಿಸಿದ್ದಾರೆ. ಕಂಟಿ ಬಸವೇಶ್ವರ ರಥದಲ್ಲಿರುವ ಬಣ್ಣ ಬಣ್ಣದ ಬಟ್ಟೆಗಳು, ವಿವಿಧ ಬಣ್ಣದ ನಿಶಾನೆಗಳು ನಾಡಿನ ದೇಶದ ಸಾಮರಸ್ಯದ ಕಥೆ ಹೇಳುವಂತಿವೆ. ಹುಸೇನ್ ಸಾಬ್ ಅವರಂತಹ ಕೊಡುಕೊಳ್ಳುವಿಕೆಯ ಮನಸ್ಸುಗಳು ಸೌಹಾರ್ದ, ಸಹಯಾನದ ನಂಬುಗೆ, ಭರವಸೆಗಳಾಗಿದ್ದಾರೆ. ಇಂಥದೊಂದು ಸುದ್ದಿ ಆಗು ಮಾಡಿದ ಅರುಣಿ ಬಸವರಾಜನಿಗೆ ಧನ್ಯವಾದಗಳಿರಲಿ. V B Mallappa, Nandihalli.
ಗೋಪುರ ಬರಲ್ಲ.
ಏ ಹೆಂಗೆ ಬರ್ಲಿ? ಅಯ್ಯೋ ತಡಿ ಹೇಳ್ತಾನೆ. ಏ ತಡಿ, ಇದಕ್ಕೆ ಹೋಗ ತಡಿಯಲ್ಲ. ಏನಾದ? ಏ ರಾಕ್ಯ, ಸ್ವಲ್ಪ ನೋಡ ಅಲ್ಲಿ. ಏ ಐತ. ತಡಿ ತಡಿ. ಹಾ.
ಇವರು ಕೂಡ ಎರಡು ಹಾಡುಗಳನ್ನು ರಚನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಕಂಠಿ ಬಸವೇಶ್ವರ ಆರೋಗ್ಯ ಐಶ್ವರ್ಯ ನೀಡಲಿ ನೀಡಲಿ ಅಂತ ಕೇಳ್ಕೊಳ್ತಾ, ಈಗ ಧ್ವನಿ ಬಿಡುಗಡೆ ಕಾರ್ಯಕ್ರಮ ಒಂದು ಹಾಡನ್ನು ಹಾಡುವುದರ ಮೂಲಕ ಹಾಡನ್ನು ಹಾಡುವುದರ ಮೂಲಕ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಕವಿಗಳಾಗಿರ್ತಕ್ಕಂಥ ಕೋಗಳಿ ವೀರಭದ್ರ ಶೆಟ್ರು. ಇವರಿಗೆ ಅರಣಿ ಬಸವಣ್ಣನವರು ಕೂಡ ವೇದಿಕೆಗೆ ಬರಬೇಕು. ಬಸಣ್ಣ, ಅರಣಿ ಬಸಣ್ಣನವರು ವೇದಿಕೆಗೆ ಆಗಮಿಸಬೇಕು.
ಬರ.
ವೀರಭದ್ರ ಶೆಟ್ರು ನಮ್ಮ ಕಂಠಿ ಬಸವೇಶ್ವರನ ಮೇಲೆ ಭಕ್ತಿ ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಅವರಿಗೆ ಚಪ್ಪಾಳೆ ಮೂಲಕ ಪ್ರಾರ್ಥನೆಯನ್ನ ಆಡ್ತಾ ಇದ್ದಾರೆ, ಒಂದು ಭಕ್ತಿ ಗೀತೆಯನ್ನು ಹೇಳ್ತಾ ಇದ್ದಾರೆ.
ಕಂಟಿ ಪ್ರಕಾಶ್ ಶಿಕ್ಷಕರು ಇಲ್ಲ, ಸುಮ್ಮನೆ ಕರೆ ಕರೆ ಅಂದ್ರೆ ಹೆಂಗ್ ಕರೆ? ಈಗ
ಹುಸೇನ್ ಸಾಬ್, ಹುಸೇನ್ ಸಾಬ್ ಬಂದಾನ ಕರೆ.
ಕಲ್ಲಂಗಡಿ ಹುಸೇನ್ ಸಾಬ್ ಹಡಗಲಿ ಇವರು ಆಕ್ಚುಲಿ ಮುಸ್ಲಿಂ ಬಾಂಧವರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವ್ಯತೆಯನ್ನ ಮೆರುಗು ಕೊಟ್ಟಿರ್ತಕ್ಕಂಥ ಕಲ್ಲಂಗಡಿ ಹುಸೇನ್ ಸಾಬ್ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅನ್ನದಾಸೋಹ ಮಾಡಿದ್ದಾರೆ. ಅವರು ರಿಯಲಿ ಖುಷಿ ಪಡ್ತಕ್ಕಂಥ ವಿಷಯ. ಏಕೆಂದ್ರೆ ಯಾವುದೇ ಒಬ್ಬ ಮುಸ್ಲಿಮ್ಸ್ ಕೂಡ ಹಿಂದೂ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು ಬಹಳ ವಿರಳ. ಅಂಥದ್ರಲ್ಲಿ ನಮ್ಮೂರಿನ ಮುಸ್ಲಿಮ್ಸ್ ಭಕ್ತರಲ್ಲಿ ಅತಿ ಹೆಚ್ಚಿನ ವಿಶ್ವಾಸ ಇಟ್ಟು ನಮ್ಮ ಕಂಟಿ ಬಸವೇಶ್ವರನ ಭಕ್ತನಾಗಿರ್ತಕ್ಕಂಥ ಕಲ್ಲಂಗಡಿ ಸಾಬಣ್ಣನವರಿಗೆ ಟ್ರಸ್ಟ್ ಕಮಿಟಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಧನ್ಯವಾದಗಳು. ಅವರು ಕೂಡ ಮುಂಭಾಗಕ್ಕೆ ಬರಬೇಕು. ಈಗ ಭಕ್ತಿಗೀತೆಯನ್ನು ಕೋಗಳಿ ವೀರಭದ್ರ ಶೆಟ್ಟರವರು ಆಡುವುದರ ಮೂಲಕ.
ಶ್ರೀಕಂಠಿ ಬಸವೇಶ, ನಮ್ಮೊಳಗೆ ನಿನ್ನ ನಾಮ, ನೀನಯ್ಯ ಮಹಾಮಹಿಮಾ, ನಿನ್ನಿಂದ ಜಗಕ್ಷೇಮ. ಕಂಟಿಯೊಳಗಿದ್ದ ಉದ್ಭವ ಮೂರ್ತಿಯೇ ಕರವ ಮುಗಿಯುತ್ತಲೀ ನಿನಗೆ ನಮಿಸುವೆನು. ಕಂಟಿ ಬಸವೇಶ, ಕಂಟಿ ಬಸವೇಶ, ನಂದಿಹಳ್ಳಿ ಶ್ರೀ ಕಂಟಿ ಬಸವೇಶ, ಭಕ್ತಿಯಲಿ ಶಿರಬಾಗಿ ನಮಿಸುತ್ತನ ಶರಣೆನುವೆ ಓ ನನ್ನ ದೇವರೇ. ಕಂಟಿ ಬಸವೇಶ, ಕಂಟಿ ಬಸವೇಶ. ಮೂಜಗದೊಡೆಯನೇ ಮಹಾಕಾಯ ನೀನೇ, ದೈತ್ಯ ವಿದಾತಕನೇ ಭಕ್ತವತ್ಸಲ ನೀನೇ.
ನಂದಿಹಳ್ಳಿಯ ದೊರೆಯೇ ಸ್ವಾಮಿ ಕಂಟಿ ಬಸವೇಶ್ವರನೇ.
ಏನು ನಿನ್ನ ಮಹಿಮೆ ದೇವ ಭಕ್ತರ ಪಾಲಿನ ಒಡೆಯ. ಇಪ್ಪತ್ನಾಲ್ಕು ಡಿಸೆಂಬರ ಬುಧವಾರ ಕಾರ್ತೀಕ, ಇಪ್ಪತ್ತೈದು ಗುರುವಾರ ನಿನ್ನ ರಥೋತ್ಸವ. ಭಕ್ತರ ಬರತಾರ ಸಾವಿರಾರು ಸಂಖ್ಯೆಯಲ್ಲಿ, ಏನು ನಿನ್ನ ಮಹಿಮೆ ವಿಜಯನಗರ ತುಂಬೆಲ್ಲ.
ಇದನ್ನ ವಿಡಿಯೋ ಮಾಡ, ಅದ ಇದಕ್ಕೆ ಕಳ್ಸಕ್ಕ ಹಿಂಗೆ ವಿಡಿಯೋ ಮಾಡು.
ಗುರು ಪುಟ್ಟರಾಜರೇ ಕರಮುಗಿವೆ ದೇವನೇ, ಗುರು ಪುಟ್ಟರಾಜರೇ ಕರಮುಗಿವೆ ದೇವನೇ, ನಿಮ್ಮಯ ಚರಣಕ್ಕೆ ನಾ ಶಿರವ ಬಾಗುವೆ. ಗುರು ಪುಟ್ಟರಾಜರೇ ಕರಮುಗಿವೆ ದೇವನೇ. ಈ ನನ್ನ ಬಾಳಿನ ಗುಡಿಗೆ ಸಿರಿದೀಪ ನೀನಾಗಿರುವೆ, ಈ ನನ್ನ ಬಾಳಿನ ಗುಡಿಗೆ ಸಿರಿದೀಪ ನೀನಾಗಿರುವೆ.
ಗೊಡಪ್ಪ ಇತ್ಲ ನೋಡು ಒಟ ಪ್ರಕಾಶ್.
ನನಗೆ ಭಾಳ ಖುಷಿ ಆಯಿತು. ನಂದಿಹಳ್ಳಿ ಜಾತ್ರೆ ಈ ಥರ ಜನಸಂಖ್ಯೆ ಹೆಚ್ಚಿದ ರೀತಿಯಿಂದ ಇನ್ನೂ ಜಾಸ್ತಿ ಆಗಲಿ ಅಂತಂದೇಳಿ ನಾನು ಹೇಳ್ತಾ ಇದ್ದೀನಿ.
ಓಕೆ ಹುಸೇನ್ ಸಾಬ್ರೆ, ಧನ್ಯವಾದಗಳು. ಬೇಡ ಏನಾ ಭಯ್. ನಾವು ಹೂವಿನಡಗ ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕು ತಾಲೂಕಿನವರಾಗಿರ್ತಕ್ಕಂಥ H K G N fruits ಅಂಗಡಿನ ಮಾಲೀಕರಾಗಿರ್ತಕ್ಕಂಥ ಹುಸೇ ಹುಸೇನ್ ಸಾಬ್ರವರನ್ನು ಸಂಪರ್ಕಿಸಿದಾಗ ಇವರು ನಂದಿಹಳ್ಳಿ ಗ್ರಾಮಕ್ಕೆ ಪ್ರಸ ಕಣ್ ಶ್ರೀ ಕಂಠಿಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇವರು ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಕಾರಣಕ್ಕಾಗಿ ಇವರನ್ನು ಸಂಪರ್ಕಿಸಿದಾಗ ಸಂಪರ್ಕಿಸೋಣ. ಹುಸೇನ್ ಸಾಬ್ರೆ, ನೀವು ಪ್ರತಿ ವರ್ಷವೂ ನಂದಿಹಳ್ಳಿ ಶ್ರೀ ಕಂಠಿಬಸವೇಶ್ವರ ಸ್ವಾಮಿ ಪ್ರಸಾದ ವ್ಯವಸ್ಥೆ ಮಾಡ್ತೀರಲ್ಲ, ನಿಮ್ಮ ಅನಿಸಿಕೆ ಏನ್ರಿ?
ನಮಗೆ ನಮ್ಮ ಕೇಂದ್ರ
ಜೋರ್ ಮಾತಾಡ.
ಹಣ್ಣಿನ ಅಂಗಡ್ಯಾಗ ಹಣ್ಣು ಇದ್ರೆ ಚಂದ ಐತಲ್ಲೋ. ನಾವು ಹೂವಿನಡಗ ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕು ತಾಲೂಕಿನವರಾಗಿರ್ತಕ್ಕಂಥ H K G N fruits ಅಂಗಡಿನ ಮಾಲೀಕರಾಗಿರ್ತಕ್ಕಂಥ ಹುಚೆ ಹುಸೇನ್ ಸಾಬ್ರವರನ್ನು ಸಂಪರ್ಕಿಸಿದಾಗ ಇವರು ನಂದಿಹಳ್ಳಿ ಗ್ರಾಮಕ್ಕೆ ಪ್ರಸ ಕಣ್ ಶ್ರೀ ಕಂಠಿಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಇವರು ಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಕಾರಣಕ್ಕಾಗಿ ಇವರನ್ನು ಸಂಪರ್ಕಿಸಿದಾಗ ಸಂಪರ್ಕಿಸೋಣ. ಹುಸೇನ್ ಸಾಬ್ರೆ, ನೀವು ಪ್ರತಿ ವರ್ಷವೂ ನಂದಿಹಳ್ಳಿ ಶ್ರೀ ಕಂಠಿಬಸವೇಶ್ವರ ಸ್ವಾಮಿ ಪ್ರಸಾದ ವ್ಯವಸ್ಥೆ ಮಾಡ್ತೀರಲ್ಲ, ನಿಮ್ಮ ಅನಿಸಿಕೆ ಏನು ರೀ?
ನಮಗೆ ನಮ್ಮ ನೇತ್ರ ಸ್ಕಿಲ್
ಜೋರು ಮಾತಾಡ ಮಾತಾಡ್ತಾನೆ ನೀನು. ಹುಸೇನ್ ಸಾಬು ಹೂವಿನಡಗಲಿ ಇವರು ನಂದಿಹಳ್ಳಿ ಗ್ರಾಮದ ಶ್ರೀ ನ ಗ್ರಾಮದ ಆರಾಧ್ಯ ದೈವವಾಗಿರುವಂಥ ಶ್ರೀ ಕಂಠಿಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೂಡ ಜಾತ್ರಾ ಪಟ್ಟಿಯನ್ನು ಕೊಡ್ತಾ ಇದ್ದಾರೆ ಹಾಗೂ ಆ, ಪ್ರಸಾದ ವ್ಯವಸ್ಥೆ ಕೂಡ ಮಾಡ್ತೀರಿ. ಯಾ ಉದ್ದೇಶ ನಿಮ್ದು, ಏನು ಉದ್ದೇಶ?
ನಮಗೆ ಆ ದೇವರು ಈ ದೇವರು ಅಂತಲ್ಲ, ಎಲ್ಲ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಇದೆ.